ನಾನು ಹೇಳುವಂತ ಈ 5 ವಿಷಯಗಳನ್ನ ನೀವು ಮಾಡ್ತಿದ್ರೆ ನಿಮ್ಮ ಮೈಂಡ್ ಸೆಟ್ ತುಂಬಾ ವೀಕ್ ಆಗಿದೆ ಅಂತ ಅರ್ಥ. ಅದರಲ್ಲೂ ನಾನು ಹೇಳುವಂತ 5ನೇ ಪಾಯಿಂಟ್ಸ್ ನೀವು ಮಾಡ್ತಿದ್ರೆ ಖಂಡಿತ ನಿಮ್ಮ ಮೈಂಡ್ ಸೆಟ್ ತುಂಬಾ ವೀಕ್ ಆಗಿದೆ ಅಂತ ಅರ್ಥ. ಸೋಷಿಯಲ್ ಸಿಚುವೇಶನ್ ನೋಡಿ ನೀವು ಭಯ ಪಡೋದು, ಯಾವ್ದಾದ್ರು ಒಂದು ಪ್ರಾಬ್ಲಮ್ ಬಂದ್ರೆ ಅದು ಯಾವ್ದಕ್ಕೋಸ್ಕರ ಬಂತು, ಯಾರಿಂದ ಬಂತು, ಈ ತರ ಕ್ವೆಶನ್ಗಳನ್ನ ಮಾಡದೆ ಎಲ್ಲದಕ್ಕೂ ನೀವು ಭಯ ಪಡ್ತಿದ್ರೆ ನಿಮ್ ಮೈಂಡ್ ಸೆಟ್ ತುಂಬಾ ವೀಕ್ ಆಗಿದೆ ಅಂತ ಅರ್ಥ. ಒಂದ್ ಕೆಲಸ ಮಾಡಂದ್ರೆ ತುಂಬಾ ಕಂಪ್ಲೇಂಟ್ಗಳನ್ನ ಹೇಳೋದು, ನನಗೆ ಕೈ ಆಗ್ತಿಲ್ಲ, ಕಾಲಾಗ್ತಿಲ್ಲ ಅಂತ ಈ ತರ ತುಂಬಾ ಕಾರಣಗಳನ್ನ ಕೊಟ್ಟಿ ಆ ಕೆಲಸದಿಂದ ಎಸ್ಕೇಪ್ ಆಗೋದು. ಜೀವನದಲ್ಲಿ ನಿಮ್ಮನ್ನ ಹೊಡೆದ್ರು ಸರಿ, ಬೈದ್ರು ಸರಿ, ಎಲ್ಲಾ ವಿಷಯಗಳಿಗೂ ಸುಮ್ನೆ ರೀಸನ್ನೇ ಇಲ್ದಿರಾ ನೀವು ಕ್ಷಮಿಸ್ತಾನೆ ಹೋಗ್ತಾ ಇರೋದು. ನಿಮ್ ಬಗ್ಗೆ ಕೀಳಾಗಿ ಮಾತನಾಡೋದು, ನಿಮ್ ಬಗ್ಗೆ ಕಾಮಿಡಿ ತರ ಮಾತನಾಡೋದು, ನಿಮ್ ಬಗ್ಗೆ ಮರ್ಯಾದೆ ಇಲ್ಲದೆ ಮಾತನಾಡೋದು, ಈ ರೀತಿ ಎಲ್ಲಾ ವಿಷಯಗಳಿಗೆ ನೀವು ಅನುಮತಿ ಕೊಡ್ತಾನೆ ಹೋದ್ರೆ ನಿಮ್ ಮೈಂಡ್ ಸೆಟ್ ತುಂಬಾ ವೀಕ್ ಆಗಿರುತ್ತೆ. ಜೀವನದಲ್ಲಿ ಎಲ್ಲಾ ವಿಷಯಗಳಿಗೂ ಎಲ್ಲಾ ವಿಷಯಗಳನ್ನ ನೋಡಿ ನೀವು ತುಂಬಾ ಭಯ ಪಡ್ತಿದ್ರೆ ನಿಮ್ ಮೈಂಡ್ ಸೆಟ್ ತುಂಬಾ ವೀಕ್ ಆಗಿದೆ ಅಂತ ಅರ್ಥ.